ಅಧ್ಯಕ್ಷರೀಗ ಪೂರಕ ಬಜೆಟ್ ಮ್ಯಾಗ ಸ್ವಲ್ಪ ಆರ್ಥಿಕವಾಗಿ ತ ಯಾರ್ಯಾರಿಗೆ ನಾಲೆಜ್ ಇದ್ದಿದೆ ಇದ್ದವ್ರಿದ್ರೆ ಸರಿ. ನಿನ್ನೆ ಪೂರಕ ಬಜೆಟ್ಗೆ ನಮ್ಮ ವಿರೋಧ ಪಕ್ಷ ನಾಯಕ ಹೇಳ್ದಂಗೆ ನಿಮ್ಮ ಮೆಜಾರಿಟಿ ಇದೆ ಮಾಡ್ಕೊರಿ, ನಾವೇನು ತಕರಾರು ಮಾಡಿಲ್ಲ, ಅಬ್ಜೆಕ್ಷನ್ ಮಾಡಿ. ಆದರೆ ಸುಮ್ಮ ಸುಮ್ಮನೆ ಪ್ರಧಾನಮಂತ್ರಿ ಮೋದಿಯವರ ಹೆಸರನ್ನ ಕೇಂದ್ರ ಸರ್ಕಾರ ಯಾಕೆ ತರುವ ಅವಶ್ಯಕತೆ ಏನೈತಿ? ಉದ್ದೇಶಪೂರ್ವಕವಾಗಿ ಮೋದಿಯವ್ರನ್ನ ಮೇಲೆ ಮೇಲೆ ಇಲ್ಲಿ ಸದನದಾಗ ಒಬ್ಬ ದೇಶದ ಪ್ರಧಾನಿಗಳ ಬಗ್ಗೆ ಪ್ರಧಾನಮಂತ್ರಿಗಳು ನಮಗೆ ಇದು ಕೊಟ್ಟಿಲ್ಲ, ಪ್ರಧಾನಮಂತ್ರಿಗಳು ಹಂಗೆ ಮಾಡಿದ್ದಾರೆ, ಇದು ಅವಶ್ಯನೇ ಇಲ್ಲ ಅಧ್ಯಕ್ಷರೇ. ನಾವು ಕರ್ನಾಟಕ ವಿಧಾನ ಇಲ್ಲಿದ್ದವ್ರ ಬಗ್ಗೆ ನೀವು ಮಾತಾಡ್ರಿ, ನಮ್ಮ ಜೋಡೆತ್ತುಗಳ ಬಗ್ಗೆ ಮಾತಾಡೋ ಒಬ್ಬರು ಮಾತಾಡೋದಿಲ್ಲ. ಅಲ್ಲಿ ಕರ್ನಾಟಕದ ನಮ್ಮ BJP ಜೋಡೆತ್ತು ಬಿಡ್ತಾರೆ, ಪ್ರಧಾನಮಂತ್ರಿಗಳ ಮೇಲೆ ಹೋಗ್ತಾರೆ, ಎಲ್ಲ ಪ್ರಧಾನಮಂತ್ರಿ ಟಾರ್ಗೆಟ್ ಮಾಡ್ತಾರೆ.
ನೀವು
ಅಲ್ಲ, ಅವರು
ಟಾರ್ಗೆಟ್ ಅಲ್ಲ.
ಪ್ರತಿ ಸಾರಿ ಮೋದಿ
ಸರ್, ಈಗ ಕೊಟ್ಟಿದ್ದನ್ನ ಅವರು ಎದೆ ತಟ್ಟಿ ಹೇಳ್ತಾರೆ, ಕೊಟ್ಟಿರ್ಲಾರ್ದನ್ನ ನಾವು ಹೇಳ್ಬೇಕಲ್ವಾ? ಕೊಟ್ಟಿಲ್ಲ ನಿಮ್ಗೆ ಬರೇ ಇಲ್ಲ, ಒಳ್ಳೆ ಕೆಲಸ ಮಾತ್ರ ನೀವು ಹೇಳ್ಬೇಕು, ಅನ್ಯಾಯ ಮಾಡಿ ಹೇಳ್ಬಾರ್ದು ಅಂತ.
ಕರ್ನಾಟಕದ
ಆಯ್ತು, ಈಗ ಅದು ಬಿಟ್ಟು ಈಗ ಚರ್ಚೆ ಬೇಡ. ಅಲ್ಲ ಅಲ್ಲ,
ಕೊಟ್ಟಿದ್ದು
ಆಯ್ತು,
ಕೊಟ್ಟಿದ್ದು
ನೋಡ್ಕೊಂಡು ಮಾತಾಡ್ರಿ.
ಸಿದ್ದು ಸವದಿ ಈಗ ಮಾತಾಡ್ಬೇಕಲ್ಲ.
ಪ್ರಧಾನಮಂತ್ರಿ
ಆಯ್ತು, ಈಗ
ಅವರು ಕೊಡೋದು.
ಪ್ರಿಯಾಂಕ್ ಮಿನಿಸ್ಟರ್ ಅವರು ಕೂತ್ಕೊಳ್ಳಿ, ಮಿನಿಸ್ಟರ್ ಸಚಿವರು ಕೂತ್ಕೊಳ್ಳಿ. ಪ್ರಿಯಾಂಕ್ ಪ್ರಿಯಾಂಕ್ ಅವರೇ.
ಇಲ್ಲ ಸರ್,
ಅಲ್ಲ, ಆಯ್ತು, ಚರ್ಚೆ ಬೇಡ, ಬೇಡ, ಕಂಟಿನ್ಯೂ ಅಲ್ಲ, ಈಗ ಚರ್ಚೆ ಮಾಡಿ ಆಗ್ತದೆ.
ನಿಮ್ಗ ಜನ ಓಟ್ ಹಾಕ್ತಾರೆ, ತಗೊಳ್ಳಿ.
ನಿಮ್ಮ ಅಸಹಾಯಕತೆ ಆಗುದಿಲ್ಲ.
ಇದು ಮಾತಾಡ್ಬಾರ್ದು.
ಈಗ ಪ್ರತಿಪಕ್ಷದ ನಾಯಕರು
ಮುಗಿಸ್ತೀರಿ ಅಂತ ಹೇಳಿ ತಾವು ಆಶ್ವಾಸನೆ, ನಾನು ಬಂದು ಎರಡು
ಪ್ರತಿಪಕ್ಷ ನಾಯಕ ಆಯ್ತು, ಮಾತಾಡ್ ಪ್ರತಿಪಕ್ಷ ನಾಯಕ ಮಾತಾಡಿದ್ರಲ್ಲ.
ಆದ್ರೆ ಈ ರೀತಿ ಮುಂದುವರ್ಸಿದ್ರೆ ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ವಿರೋಧ ಪಕ್ಷದ ಸ್ಥಾನಮಾನ ಖಾಲಿ ಇದ್ರು ಕೂಡ ನಾವು ನೋಡ್ಕೊಂತೀವಿ, ಹಾಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಇದು ಅರ್ಥ ಇಲ್ಲ.
ನೋಡಿ
ತಾವು
ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ ಸ್ವಲ್ಪ.
ಚೇರ್ ನಮ್ಮ ರಕ್ಷಣೆಗೆ ಬರಬೇಕು. ವಿರೋಧ ಪಕ್ಷದ ಸ್ಥಾನಮಾನಗಳನ್ನ ಅದರ ಮಾನ್ಯತೆಯನ್ನು ತಾವು ಕಾಪಾಡಬೇಕು. ಐದು ಗಂಟೆ ಆರು ಗಂಟೆ ಆದ್ರೂ ನಾವು ನಡೆಸ್ತೇವೆ, ನೀವು ಹೋದ್ರು ಹೋಗಿ ಅಂತ ಹೇಳುವಂತ ಧಾರ್ಷ್ಟ್ಯದ ಭಾವನೆ ಇದೆಯಲ್ಲ, ಇದು ಖಂಡಿತ ಸರಿಯಲ್ಲ.
ಆಯ್ತು, ತಾವು ಮಾತಾಡಿದ್ರಿ, ಪ್ರತಿಪಕ್ಷ ನಾಯಕರು ಮಾತಾಡಿದ್ರೆ, ಸುನೀಲ್ ಅವರು ಮಾತಾಡಿದ್ದಾರೆ, ನಾನ್ ಮಾತಾಡ್ತೇನೆ.
ಸಹಕಾರ ಮಾಡ್ಬೇಕಾಗುತ್ತೆ. ಅವರು ಪೊಲಿಟಿಕಲಿ ಮಾಡ್ಲಿ, ಆದ್ರೆ ತಮ್ಮ ಸ್ಥಾನದಿಂದ
ಆಯ್ತು, ಈಗ ತಾವು ಹೇಳಿದ್ರಲ್ಲ, ಈಗ ಒಂದು ರಾಜೇಗೌಡರು ಕೂತ್ಕೊಳ್ಳಿ.